I ಹಿಂಗೆ.
ಶ್ರೀ ಗುರು ಅನು ಮಗ.
ಶ್ರೀ
ಬಸವ ಲಿಂಗಾಯ ನಮಃ.
ಬಸವ
ಇಲ್ಲಿ ಕೈ ಹಚ್ಚು.
ಲಿಂಗಾಯ ನಮಃ.
ಜಗಜ್ಯೋತಿ
ಜಗಜ್ಯೋತಿ ಮಹಾತ್ಮ
ಮಹಾತ್ಮ ಬಸವಣ್ಣನವರನ್ನ
ಬಸವಣ್ಣವ
ವಿಶ್ವಜ್ಯೋತಿ
ವಿಶ್ವಜ್ಯೋತಿ
ಅಕ್ಕ ಮಹಾದೇವಿರವರನ್ನ
ಅಕ್ಕ ಮಹಾದೇವಿವರನ್ನ
ಸಕಲ ಶರಣರನ್ನ
ಸಕಲ ಶರಣವ
ಎನ್ನ ಹೃದಯ ಮಂದಿರದಲ್ಲಿ ಅನು ಮಗ.
ಎನ್ನ ಹೃದಯ ಮಂದಿರದಲ್ಲಿ ನೆನೆಯುತ್ತಾ
ನೆನೆಯುತ್ತಾ ಭಾರತೀಯರೆಲ್ಲರಿಗೂ
ಭಾರತೀಯರೆಲ್ಲರಿಗೂ
ಬಸವನಾಡು
ಬಸವನಾಡು
Anubhava mantapa
Anubhava mantapa
Basava ಕಲ್ಯಾಣದಿಂದ
ಬಸವ ಕಲ್ಯಾಣದಿಂದ
ಸರ್ವರಿಗೂ
ಸರ್ವರಿಗೂ
ಶರಣು.
ಶರಣು.
ಈಗ ನಾವು
ಈಗ ನಾವು
ನನ್ನ ಹೆಸರು ಅಲ್ಲಮ ಪ್ರಭು.
ನನ್ನ ಹೆಸರು ಅಲ್ಲಮ ಪ್ರಭು.
ನಮ್ಮ ಬಾಬಾ ಚಂದ್ರಪ್ಪ ಬಾಬಾ.
ನಮ್ಮ ಬಾಬಾ ಚಂದ್ರಪ್ಪ ಬಾಬಾ.
ಇಬ್ಬರು ಕೂಡಿ
ಇಬ್ಬರು ಕೂಡಿ ಅಣ್ಣ
ಅಣ್ಣ ಬಸವಣ್ಣನವರ
ಬಸವಣ್ಣವ
ವಚನ ಹೇಳುತ್ತೇವೆ.
ವಚನ ಹೇಳುತ್ತೇವೆ.
ಕಳಬೇಡ.
ಕಳಬೇಡ.
ಕೊಲ್ಲಬೇಡ ಅನು ಮಗ. ಕೊಲ್ಲಬೇಡ.
ಕೊಲ್ಲಬೇಡ.
ಹುಸಿಯೇ
ಹುಸಿಯೇ
ನುಡಿಯಲು ಬೇಡ.
ನುಡಿಯಲು ಬೇಡ.
ಮುನಿಯಬೇಡ.
ಮುನಿಯಬೇಡ.
ಅನ್ಯರಿಗೆ
ಅನ್ಯರಿಗೆ
ಅಸಹ್ಯ ಪಡಬೇಡ.
ಅಸಹ್ಯ ಪಡಬೇಡ.
ತನ್ನ ತನ್ನ ಬಣ್ಣಿಸಬೇಡ.
ತನ್ನ ಬಣ್ಣಿಸಬೇಡ.
ಇದಿರ ಹಳಿಯಲು ಬೇಡ.
ಹಳಿಯಲು ಬೇಡ.
ಅಲ್ಲಿ ನೋಡು ಮಗ. ಇದೇ ಅಂತರಂಗ ಶುದ್ಧಿ.
ಇದೇ ಅಂತರಂಗ ಶುದ್ಧಿ.
ಇದೇ ಬಹಿರಂಗ ಶುದ್ಧಿ.
ಇದೇ ಬಹಿರಂಗ ಶುದ್ಧಿ.
ಇದೇ ನಮ್ಮ
ಇದೇ ನಮ್ಮ
ಕೂಡಲ ಸಂಗಮ
ಕೂಡಲ ಸಂಗಮ
ದೇವರನ್ನ
ದೇವರನ್ನ
ಒಲಿಸಿಕೊಳ್ಳುವ
ಒಲಿಸಿಕೊಳ್ಳುವ ಪರಿ.
ಪರಿ.
ಈಗ ನಾನೊಂದು ನೋಡಿ, ಈ ಚಿಕ್ಕ ಮಗು 2 ವರ್ಷ 3-4 ತಿಂಗಳು ಆಗಿಬಿಟ್ಟಿದೆ ಇವನ ವಯಸ್ಸು. ಇವನ ಹೆಸರು ಅಲ್ಲಮ ಪ್ರಭು ಅಂತೇಳಿ ಹೆಸರಿಟ್ಟಿದ್ದೇವೆ. ಯಾಕೆಂದರೆ ಈ ಭೂಮಿಯ ಮೇಲೆ ಸೂರ್ಯ ಮತ್ತು ಚಂದ್ರರು ಎಲ್ಲಿವರೆಗೆ ಇರುತ್ತಾರೆ ಅಲ್ಲಿವರೆಗೆ ಅಣ್ಣ ಬಸವಣ್ಣನವರು ಸ್ಥಾಪಿಸಿದ ಅನುಭವ ಮಂಟಪದ ಶರಣರ, ದುಡಿಯುವ ವರ್ಗದವರ, ಉತ್ಪಾದಕ ವರ್ಗದವರ ಅನುಭವ ಮಂಟಪದ ವಚನಗಳು ಮಾನವ ಕಲ್ಯಾಣಕ್ಕೆ, ಮಾನವ ಲೋಕಕ್ಕೆ ಒಳ್ಳೆಯದು ಬಯಸ್ತದೆ. ಆ ಕಾರಣಕ್ಕಾಗಿ ನಮ್ಮ ನಮ್ಮ ಮನೆಗಳಲ್ಲಿ ಇಂತಹ ಮುದ್ದು ಮಕ್ಕಳ ಬಾಯಿಲಿಂದ ಒಂದೊಂದು ವಚನಗಳನ್ನು ಹೇಳಿಸಿದರೆ ಅವರ ಗಂಟಲ ಶುದ್ಧಾಗಿ ಅವರ ಶಬ್ದಗಳು ಕೂಡ ಸ್ವಚ್ಛವಾಗಿ ಬರುತ್ತವೆ ಎಂದು ಈ ಮೂಲಕ ವಿನಂತಿಸಿಕೊಳ್ತಾ, ತಮ್ಮೆಲ್ಲರಿಗೂ ಇಷ್ಟವಾದರೆ ಈ ಭಾರತ ದೇಶದಲ್ಲಿರ್ತಕ್ಕಂಥ 150 ಕೋಟಿ ಜನರ ಮನೆ ಮತ್ತು ಮನಗಳಿಗೆ ತಲುಪಿಸುವ ಕಾರ್ಯ ಮಾಡಿದ್ದೇ ಆದರೆ ನಿಜಕ್ಕೂ ಈ ಭಾರತ ದೇಶ ಇಡೀ ಜಗತ್ತಿನಲ್ಲಿಯೇ ಒಂದು ಸತ್ಯ ಸುಂದರವಾದ ಸಮಾಜವನ್ನು ಕಟ್ಟಲು ಬರುತ್ತದೆ. ಅದು ಜಗಜ್ಯೋತಿ ಮಹಾತ್ಮ ಬಸವಣ್ಣನವರು ಸ್ಥಾಪಿಸಿದ ಜಾತಿ ರಹಿತ ಧರ್ಮ ಸಹಿತ ಕಲ್ಯಾಣ ರಾಜ್ಯ ನಿರ್ಮಾಣಕ್ಕಾಗಿ ಲಿಂಗ ಆಯತ ಧರ್ಮ ಎಂದು ಹೇಳಲು ನಾವು ಹೆಮ್ಮೆ ಪಡುತ್ತೇವೆ.
ಹೊಟ್ಟೆ ತುಂಬುದು.
ತಾವು ಕೂಡ ವಚನಗಳನ್ನು ಓದಿರಿ, ಅರ್ಥ ಮಾಡಿಕೊಳ್ಳಿರಿ ಸರಳ ಜೀವನಕ್ಕಾಗಿ ಎಂದು ಹೇಳುತ್ತಾ, ಕೊನೆಯದಾಗಿ ಇನ್ನೊಮ್ಮೆ ನಾನು ಮತ್ತು ನಮ್ಮ ಮುದ್ದು ಮಗು ಅಲ್ಲಮ ಪ್ರಭುರವರು ಇಬ್ಬರು ತಮ್ಮೆಲ್ಲರಿಗೂ ಶರಣು ಮಾಡುತ್ತೇವೆ. ಮಾಡು ಮಗ, ಮಾಡು, ಬೇಗ ಮಾಡು.
ಸಣ್ಣ ಪಾತಿದೆ.
ಶರಣು.
ಸಾನು.
ಗುಡ್ ಮಗ. ಹಿಂಗೆ ಇವತ್ತು.